ದಿನಾಂಕ 22/6/2025ರಂದು ನಮ್ಮ ಆಲ್ಮೇಲ್ ಪೊಲೀಸ್ ಠಾಣೆಯಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗುತ್ತೆ. ರಂಜಾನ್ ಲಾಲ್ಸಂಗಿ ಅನ್ನೋರು ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಅವರ ಬ್ರದರ್ ಆದಂತಹ ಫಾರೂಕ್ ಲಾಲ್ಸಂಗಿ ಅವರನ್ನು ಮಹಬೂಬಿ ಫಾರೂಕ್ ಲಾಲ್ಸಂಗಿ ಅಂತಂದರೆ ಡಿಸೀಸ್ಡ್ನ ವೈಫು ಮತ್ತು ಸಂತೋಷ್ ಚಂದ್ರಮ್ ಅನ್ನುವಂಥವ್ರು ಇಬ್ಬರು ಸೇರಿ ಕೊಲೆ ಮಾಡಿರುವಂಥ ಶಂಕೆ ಇದೆ ಅಂತಂತೇಳಿ. ಆ ಹಿನ್ನೆಲೆಯಲ್ಲಿ ಪ್ರಕರಣದ ತನಿಖೆಯನ್ನು ಕೈಗೊಂಡಾಗ ಇದರಲ್ಲಿ ಕಂಡುಬರುತ್ತೆ. ಏನು ಡಿಸೀಸ್ಡು ಫಾರೂಕಿ ಇದ್ದಾನೆ, ಅವನ ಹೆಂಡತಿ ಮತ್ತು ಅವನ ಜೊತೆ ಪರಿಚಯ ಇದ್ದಂತಹ ಸಂತೋಷನ ಬ್ರದರ್ ಇನ್ ಲಾ ಆದಂಥ ದಾನಯ್ಯ ಹಿರೇಮಠ ಇವರೆಲ್ಲರೂ ಸೇರಿ ಆತನನ್ನು ಕೊಲೆ ಮಾಡಿರ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಮೂರು ಜನ ಆರೋಪಿತರನ್ನು ಈಗ ವಶಕ್ಕೆ ಪಡೆದುಕೊಂಡು ತನಿಖೆಯನ್ನು ಕೈಗೊಳ್ಳಲಾಗಿದೆ. ಮೂರು ಜನನೂ ಕೂಡ ಅರೆಸ್ಟ್ ಮಾಡಲಾಗಿದೆ. ದಿನಾಂಕ 22/6/2025ರಂದು ನಮ್ಮ ಆಲ್ಮೇಲ್ ಪೊಲೀಸ್ ಠಾಣೆಯಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗುತ್ತೆ. ರಂಜಾನ್ ಲಾಲ್ಸಂಗಿ ಅನ್ನೋರು ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಅವರ ಬ್ರದರ್ ಆದಂತಹ ಫಾರೂಕ್ ಲಾಲ್ಸಂಗಿ ಅವರನ್ನು ಮಹಬೂಬಿ ಫಾರೂಕ್ ಲಾಲ್ಸಂಗಿ ಅಂತಂದರೆ ಡಿಸೀಸ್ಡ್ನ ವೈಫು ಮತ್ತು ಸಂತೋಷ್ ಚಂದ್ರಮ್ ಅನ್ನುವಂಥವ್ರು ಇಬ್ಬರು ಸೇರಿ ಕೊಲೆ ಮಾಡಿರುವಂಥ ಶಂಕೆ ಇದೆ ಅಂತಂತೇಳಿ. ಆ ಹಿನ್ನೆಲೆಯಲ್ಲಿ ಪ್ರಕರಣದ ತನಿಖೆಯನ್ನು ಕೈಗೊಂಡಾಗ ಇದರಲ್ಲಿ ಕಂಡುಬರುತ್ತೆ. ಏನು ಡಿಸೀಸ್ಡು ಫಾರೂಕಿ ಇದ್ದಾನೆ, ಅವನ ಹೆಂಡತಿ ಮತ್ತು ಅವನ ಜೊತೆ ಪರಿಚಯ ಇದ್ದಂತಹ ಸಂತೋಷನ ಬ್ರದರ್ ಇನ್ ಲಾ ಆದಂಥ ದಾನಯ್ಯ ಹಿರೇಮಠ ಇವರೆಲ್ಲರೂ ಸೇರಿ ಆತನನ್ನು ಕೊಲೆ ಮಾಡಿರ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಮೂರು ಜನ ಆರೋಪಿತರನ್ನು ಈಗ ವಶಕ್ಕೆ ಪಡೆದುಕೊಂಡು ತನಿಖೆಯನ್ನು ಕೈಗೊಳ್ಳಲಾಗಿದೆ. ಮೂರು ಜನನೂ ಕೂಡ ಅರೆಸ್ಟ್ ಮಾಡಲಾಗಿದೆ.